ಹಾಯ್, ಹಲೋ, ನಮಸ್ಕಾರ. ಎರಡನೇ ದಿವ ಎರಡನೇ ದಿನ ಪಾದಯಾತ್ರೆಗೆ ಹೋಗ್ತೀವಿ.
ಹಾ ಜಯಣ್ಣ, ಎರಡನೇ ದಿನದ ಎಕ್ಸ್ಪೀರಿಯನ್ಸ್ ಈಗ ನಡುಕತ್ತ ಇಲ್ಲಿಯ ಎಂತ ಇವರೆಲ್ಲ ಹಿರಿಯರ, ಅವರಿಗೆ ಏಡಿ ಹಿಡ್ಕೋ ಹತ್ರ ಈಗ ರಾತ್ರಿ ಕೊಟ್ರಿ ಬ್ಯಾಟ್ರಿ ಇಲ್ದಿರ ಮತ್ತೆ ಅಂತ ಮಾಡ್ಕತ್ತೆ. ನಿಮ್ದು ಒಂದೆರಡು ಎಕ್ಸ್ಪೀರಿಯನ್ಸ್ ಈಗ ನಡುಕತ್ತ?
ಈಗ ಏನ್ ತೊಂದರೆ ಇಲ್ಲ.
ಹ್ಮ್ ಹೌದಾ?
ಈಗ.
ಹಾ, ಇನ್ನು ಅಲ್ಲಿ ಕಾಮದಂತ್ಯಾ ಹಿರಿಯಡ್ಕದ ಕಾಮದಂತೆ. ನಿಮ್ದೆರಡು ಎಕ್ಸ್ಪೀರಿಯನ್ಸ್. ಇವರೆಲ್ಲ ನಡೀತ್ರಿ, ಇವ್ರು ನಾಲ್ಕು ಜನಕ್ಕೆ ಬೇಕಾದ್ರೆ ಕರ್ಕೊಂಬರ್ರಿ. ಹಾ, ಈಗ ನಮ್ಮ ಎರಡನೇ ವರ್ಷದ ಹ್ಮ್ ಬನ್ನಿ ಹೇಳಿ ಜನ, ಹೇಳಿ ಕಮ್ಮ ಎರಡು ಹೇಳಿ ಹೇಳಿ ಜನ.
ಫಸ್ಟ್ ದಿವಸ ಬೆಳಿಗ್ಗೆ ಮಳೆ ಬಂದು ಸ್ವಲ್ಪ ಸಮಸ್ಯೆ ಆಯ್ತು.
ಹಾ
ಆ, ಮತ್ತೆ ಮಧ್ಯಾಹ್ನ ನಂತರ ತೊಂದರೆ ಇಲ್ಲ.
ಹಾ
ಈಗ ಎರಡನೇ ದಿವಸಕ್ಕೆ ನಡ್ಕೊಂಡು ಹೋಗೋದು ರೆಡಿ ಆಗ್ತಾ ಇತ್ತು. ಎಲ್ಲರಿಗೂ ಒಳ್ಳೆ ರೀತಿಯಲ್ಲಿ ನಡ್ಕೊಂಡ ಆದಷ್ಟು ಬೇಗ ಒಂದು ಸನ್ನಿಧಾನ ಸೇರ್ತೇನೆ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳೋದು.
ಹಾ ಹ್ಮ್ ಕಾಲಲ್ಲಿ ಅಡ್ಡಿಲ್ಲ ಹಂಗಾರೆ?
ಆ ಕಾಲೆಲ್ಲ ತೊಂದರೆ ಇಲ್ಲ.
ಇಲ್ಲ, ಇದು ಬಿಡಿ, ಇದು ಕೇಮ್ ಬೆಸ್ಟ್.
ಹಾ, ತೊಂದರೆ ಇಲ್ಲ.
ನಿಮ್ ಬಗ್ಗೆ ಒಂದೇ ಇವರು ನಡೀತ್ರ, ಇವ್ರು ಕಾಮ್ ಕಾಮ್ ಒಳಗೆ ಅಲ್ಲಿ ಇಡ್ತ್ರಿ, ಈಗ ಇವ್ರು ಹಿಂದಿಡ್ತ್ರ, ಇವ್ರೊಂದು ಇಬ್ರು. ಹಾ ಹಾ ನಮ್ಮ ಹಿರಿಯರ ಆತನ ಮಾತಾಡ್ರಿಲ್ಲ ಈಗ. ಆ ನಿಮ್ದು ಒಂದೆರಡು ಮಾತು ಮೇಡ ಮಾತಾಡಿ ಬೇರೆ. ಆ ನಿಮ್ದು ಹಾ ನಿಮ್ದೊಂದೆರಡು ಬರೀ ಒಂದ್ ಸ್ಮೈಲ್ ಮಾತ್ರ.
ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ ವಿಡಿಯೋ ಮಾಡುವವನೇ ಇಲ್ಲಿ ನಡಿಗೆ ಕಂತಿದ್ದ ಕಿಟ್ಟ.
ಹಾಗೆ ನಮ್ಮ ಮತ್ತೊಂದು ಹುಡುಗಿ ಸ್ವಾಗತ. ಇಷ್ಟ ಅಂತದೆ.
ಇಲ್ಲ ಬರ್ಕೊಂಡಿದ್ದ ನೋಡಿ ಕಿಟ್ಟ ಅಂತ.
ಓ ಮಾರಿ ಕಿಟ್ಟನ್ನೆಲ್ಲ ಬರ್ಬೇಕು ನನ್ನ ಹೆಸರು ನೆನಪಾಗ್ತದೆ ನನಗೆ.
ಏ ನಾನಲ್ಲ ಕೂಗ್ತಾ ಮಾರ ಹೇಳ್ತಿದ್ದೆಲ್ಲ ಕೂಗ್ಬೇಡ ಅಂತ. ರೂಮೆಲ್ಲ ಖಾಲಿ ಖಾಲಿ ಆಗಿದೆ. ಇವರು ನಮ್ಮ ಅಡಿಗೆ ಭಟ್ಟರು ಪಚ್ಚ, ಇಲ್ಲೊಬ್ಬ ಮಹೇಶ. ಹೈ ಇದರ್ ತುಮಾರ ಮಂಗಲ್. ಚಲೋ ಚಲೋ.
ಹೋಗ್ತೀನಿ ಅಣ್ಣ ಕಾಣ ನಮ್ ಗಂಡ ಅಲ್ಲಿ ಕಾಣ.
ನಮ್ದು ಎರಡನೇ ದಿನ ಪಾದಯಾತ್ರೆ.
ಎರಡನೇ ದಿನ ಪಾದಯಾತ್ರೆಯಲ್ಲಿ ನಮ್ಮ ಕೀರ್ತನ್ ಅವರು ಉತ್ತಮವಾಗಿ ನಡೀತಿದ್ದಾರೆ.
ನಿನ್ನೆ ಒಂದು ಐದು ನಿಮಿಷ ಪ್ಯಾಚ್ ಆಗಿದ್ದ ಕೀರ್ತನ್ ಇವತ್ತು ಜೋಶ್.
ಫುಲ್ ಸ್ಟಡಿ ಎಂತ ಪ್ಯಾಚ್ ಆದ್ದೆಲ್ಲ ಪ್ಯಾಚ್ ಅದ್ ನಾವು ಗುರು.
ಕೀರ್ತನ್ How is the Josh?
ಇದ್ರ ಮೇನ್ ಅಂತಂದ್ರೆ ಈಗ ಸ್ಪೀಕರ್ ತಗೋ ಬಂದಿ, ಸ್ಪೀಕರ್ ಕಮ್ತ ಇದು ಬೆಸ್ಟ್. ದೇವ್ರ ಸಾಂಗ್ ಹಾಕೊಂಡ ನಡೀತು ಹಾದಿ ಕಮ್ದಿಗ ಮತ್ತೆ ಅಂತಿಲ್ಲ. ಈಗ ಈಗ ನಾವು ಬ್ರಹ್ಮಾರ ಹತ್ರ ಬಂತ ಬರ್ಲಿಲ್ಲ ಇನ್ನು.
ಬ್ರಹ್ಮಾರ.
ಬ್ರಹ್ಮರ ಹತ್ರ ಅಲ್ಲ ಮರ, ಬ್ರಹ್ಮರ್ದಾಗ ಇತ್ತು.
ಬ್ರಹ್ಮಾವರದಲ್ಲೇ ಇತ್ತು. ಫಸ್ಟ್ ಸ್ಟಾರ್ಟಿಂಗ್ ಸ್ಟ್ಯಾಂಡಿಂಗ್ ಸ್ಟ್ಯಾಂಡ್ ಬರ್ಲಿಲ್ಲ, ಸ್ಟ್ಯಾಂಡ್ ಮುಂದೆ ಇತ್ತು ಅಷ್ಟೇ.
ಬಸ್ ಸ್ಟ್ಯಾಂಡ್ ಬರ್ಲಿಲ್ಲ ಅಷ್ಟೇ, ಬಸ್ ಸ್ಟ್ಯಾಂಡ್ ಬರ್ಲಿಲ್ಲ.
ಬ್ರಹ್ಮಾವರದಲ್ಲೇ ಉಂಟು.
ಇಲ್ಲ ಹೋದಿದೆ. ನಮ್ಮ ರವಿ ಅವರು ಒಂದು ಇಲ್ಲ ರವಿ ಅಣ್ಣ ನಮ್ ಅಲ್ಲ ನಮ್ಮ ಹುಲಿ ಅಲ್ಲ ಇಲ್ಲಿ ತೋರಿಸಿ, ನಮ್ಮ ಹುಲಿ ಎಲ್ಲಿತ್ತು ಕುಯ್ತಾ?
ಇಲ್ಲೇ ಬ್ಯಾಟ್ರಿ ಲವ್ ಆಯ್ತಾ? ಬ್ಯಾಟ್ರಿ ಲವ್ ಆಯ್ತು.
ನಮ್ಮ ಹುಲಿ ಎಲ್ಲಿತ್ತು? ಅಲ್ಲ
ಒಂದಿತ್ತು, ನಾವೇ ಇದು.
ನಮ್ಮ ಹುಲಿ ಓಡುತ್ತ, ಹುಲಿ ಮರಿ ಓಡುತ್ತ ಅಲ್ಕ ಓತ್ ಕಣ ಅಲ್ಲಿ ಕಣ. ಹುಲಿಗ್ ಝೂಮ್ ಮಾಡೋಕತ್ತ ಕಂಬ ಇತ್ತ.
ಅಲ್ಲಿಲ್ಲ ಮರ ಧೂಮ.
ಹುಲಿ ಕಾಂಬ ಎಲ್ಲಿದ್ದು?
ಹಾ ಮೇಲ್ ನಡ್ಕೋದಿತ್ತ. ನಮ್ದು
ಹುಲಿ ತೋರುದಿಲ್ಲ, ಅಷ್ಟು ದೂರ ಹೋಯ್ತು.
ಹುಲಿ ಅಂದ್ರೆ ಎಂತ ಸ್ಪೀಡಾಗಿತ್ತ. ನೀ ಏನ್ ಹಿಂದಿದ್ದೆ? ಅಯ್ಯೋ ದುರ್ವಿಧಿ. ಈಗೆಲ್ಲ ಸರ್ತ್ ನಡೀತಿದ್ರು ಬಿಡಿ ಮತ್ತೆ ಇಲ್ಲಂದಿರಲ್ಲ.
ಅದಕ್ಕೆ
ಇವತ್ತಲ್ಲ, ಇದು ಎರಡನೇ ದಿನ, ಎರಡನೇ ದಿನ
ಕಾಲೆಲ್ಲ ಕಾಣಿ ಹೆಂಗಿತ್ತು. ಕಬ್ಬಣ ಕಬ್ಬಣ ಕಿಟ್ಟಣ್ಣ ಕಾಲ್ ಕಾಣ ಕಬ್ಬಣ.
ಎರಡನೇ ದಿನ. ಅಯ್ಯೋ ಅಣ್ಣ ಹೇಳಿ ಹೇಳಿ ಲಗಡಿ ತೆಗ್ದಿನಿ ಮಾರ. ಕೊಬ್ಬಣ ಅನ್ಕೊಂಡೆ, ಕೊಬ್ಬಣ ಅಲ್ಲ, ಸ್ಟೀಲ್ ತಕಂದೆ ಸ್ಟೀಲ್.
ಸ್ಟೀಲ್ ರಾಡ್ ಹೆಂಗಿತ್ತು ಕಾಣಿ, ಹೆಂಗಿತ್ತು ಕಾಣಿ ಸ್ಟೀಲ್ ರಾಡ್.
ಇನ್ನು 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 ಎರಡನೇ ಎರಡನೇ ದಿನಕ್ಕಷ್ಟೇ ಹಿಂಗ
ಇದು ಇದು ಮತ್ತೆ ಒಂದು ಐನೂರು ಕಿಲೋಮೀಟರ್ ಬೇಕಾದ್ರೆ ಓಡುತ್ತೆ ಈ ಕಾಲು.
ಆಗದೆ ಗಡ. ಇನ್ನು ಎರಡು ದಿನ ನಾನು ಹೇಳಿದ ಏನು ನಮ್ಮ ರವಿ ಅಣ್ಣನ ಹೇಳಿ ಹೇಳಿ ಬೇಜಾರಿಲ್ಲ
ಹಾ ಅದ ಅದ ಹಳಿ ಹಳಿ
ಕಾಣಿ. ಇದ ಈಗ ಕೋವಿ ಹಿಡ್ಕೊ ಬರ್ತಿದ್ರು ಅಲ್ಲೆಲ್ಲ ನಾಯಿ ರಾಶಿ ಇತ್ತಲ್ಲ, ಕಾತರ್ ಗುಮ್ಮಿ ಅಲ್ಲ, ಅಲ್ಲಿ ಲೈಟ್ ಎಲ್ಲ ಇಲ್ದಿ ರಾತ್ರಿ ನಡೆದ್ರು.
ಇದು.
ಅಲ್ಲಿ ನಮ್ಗೆ ಅಡ್ಡಕ್ಕೆ.
ಸುಮ್ಮನೊಂದ್ ಜೊತೆ ಕಾಲಿಗೆಲ್ಲ ಸಾಮಾನು ಅಣ್ಣ ಎರಡ ಮಾತ
ಹೋಗ ಹೋಗ ಅಣ್ಣ, ಏನಣ್ಣ?
ಇದೇ ಆಕ್ಚುಲಿ ಇದ ಕಾಲ್ ಅಂದ್ರೆ ಕಾಣಿ ಹೆಂಗ್ ನಡೀತಂದ್ರೆ ನೀವು ಹತ್ತು ದಿನ ನಡೆಸುವಲ್ದ ನಡಿ
ಹ್ಮ್ ಅದೊಂದು ಕಾಲು, ಅದೆಲ್ಲ ಕಾಲ ನಮ್ದು ಮಾತ್ರ ಕೈಯಲ್ಲ, ಕೈಯಾಗ ನಡ್ಕೊ ಬರ್ತಿತ್ತು ನಾವು.
ಅಲ್ಲಿ ಗಾಣಿ ಅದು ನೋವಿದ್ರು ನಮ್ಗೆ ನಮ್ ಗುರುಗಳು ಗುರುಗಳ ಗುರುಗಳ ನಮ್ಗೆ ಬೇಡ. ಗುರುಗಳೇ ಇಷ್ಟರ್ ಕಾಣಿ ಗುರುಗಳ ನಮ್ ಗುರುಗಳ ಗುರುಗಳ ಗುರುಗಳು ಬೇಕಾದ್ರೆ ಎಷ್ಟು ದಿನ ಬೇಕಾದ್ರೆ ನಡ್ತೀವಿ ನಡೀತ್ರಿ ಗುರುಗಳು.
ಗುರುಗಳ
ಇನ್ನೀಗ ಎಷ್ಟು ಎರಡನೇ ದಿನ ಅಷ್ಟೇ, ಇನ್ನು ಮೂರನೇ ದಿನಕ್ಕಲ್ದ ಸುಮಾರು ಎಲ್ಲ ನಡು ಕಾಯ್ದಿದ್ದೆಲ್ಲ ಸರಿಯಲ್ಲ.
ಅವ್ರು ನಡೀತ್ರು ನಮ್ಗಾತಿಲ್ಲ,
ಗುರುಗಳು ಹಿಂದೆ ಕಂಡ ಬನ್ನಿ ಅನ್ಕೊಂಡ್ ಕರ್ಕೊ ಹಾಕಿದ್ರು,
ಅವ್ರು ನಡೀತ್ ನಮ್ಗಾತಿಲ್ಲ.
ಅವರೇ ಕರ್ಕೊಬ್ಬೇಡ ಆಮೇಲೆ. ಆ ಗಂಡು ಎಷ್ಟು ಮುಂದಿತ್ತ ಇದ್ರೆ ಗೊತ್ತಾಯ್ತು ಕಣೆ, ಒಲ್ಲಿತ್ತ ಅವ್ರು ಅಲ್ಲಿದ್ರು, ನಾ ಇಲ್ಲಿ ಮುಂದೆ ಓಡಿ ಬಂದೆ ಅವ್ನ್ ಇದ್ ಮಾಡ್ಕಂತ ವಿಡಿಯೋ ಮಾಡ್ಕಂತ. ಎಂತ ನಡೀತ ಮರಿವ, ಹಿಂದೆ ಹೋಗೋದಿಲ್ಲ ಮರ, ಒಂದ್ ಓಡಿ ಬಂದ್ರೆ ಸಾಕತ್ತಿಲ್ಲ. ಅವ್ರಿಗೂ ಅಲ್ಲಿದ್ರು ನೀಡಿ ನೀಡಿ ಡಿಡಿಕ್ಕ ಕಾಣ್ರ್ಯ ನಡೀತು ಕಾಣಿ.
ಒಂತೇನೋ ಓವರ್ಟೇಕ್ ಮಾಡದ್ದು ಈಗ ಇವನು.
ಹೌದಾ? ಯಾಂತ ಮರ ನೋಯ್ತನ ಯಾಂತಲ್ ಕಾಣ. ಎಷ್ಟು ಕಿಲೋಮೀಟರ್ ಬೇಕಾದ್ರೆ ನಡೀತ ಕಡಿಮ.
ನಿಂಗೆ ಸುಸ್ತಾಗತ್ತೆ.
ಹೌದಾ? ಸುಸ್ತ ಓಡಿ ಓಡಿ ಬಂದು ಬಾಯಿ ಬೈದ್ ಮರೀಗ.
ಎತ್ಕೊಂಡು ಹೋಗ್ಬೇಕು, ನಂಗಾಗೋದಿಲ್ಲ.
ಬೇಡ ಮಾರ, ನಿಂಗಾಗೋದಿಲ್ಲ.
ನಡಿ ಬಾ, ಮುಂದೆ ಬಾ.
ಆ ಮುಂದ್ ಬಾ.
ಈಗ ನಿಮ್ಗೆ ಇಳಿಬೇಕಾ
ಶೇ ದೇವ್ರೆ, ನೀವೆಲ್ಲ ಎಂತದನ ಇವನೆದ್ರಿ ನಾವೆಲ್ಲ ಗಡ ಮಂಡಿ ಉರ್ಕೈತ್ ಗಡ.
ಸಂಗ್ ಇವತ್ತು ಅಶ್
ಈಗ ನಾವು ಗುರು ಸ್ವಾಮಿ.
ಹೋ ಈಗ ನಾವು
ಹೀಗೆ ನಮ್ದು ಎರಡು ದಿನ ಪಾದಯಾತ್ರೆ.
ಈಗ ನಮ್ಮ ಎರಡನೇ ದಿನದ ಪಾದಯಾತ್ರೆ.
ನಾವೀಗ ಧರ್ಮಸ್ಥಳ ಹೋಗುದು.
ಆ ಇವ್ ಹೇಳಿಕೊಡೋಣ ಕರೆಕ್ಟ್ ಕಣ್ ಕಡೆ ಮುಖ
ಹಾಯ್
ಹಾಯ್ ಹಾಯ್.
ಮಣಿಕಾಂತ್. ಹಾಯ್. ಇವನಿಗೆ ಬರೀ ಹಾಯ್ ಮಾತ್ರ, ಮತ್ತೆ ಬಾಯ್ ಬಾಯಿ ನಾಲ್ಕನೇ ದಿನ ಕೇಳ್ತೇವೆ ಅಂತೀಗ.
ಹಾಯ್ ಹಲೋ ಬಾಯ್.
ನಾವೆಲ್ಲಿ ಬಂತೀಗ?
ಆ ಲಾರಿಗೆ ಒಂದು
ಆರು ಈ ರೋಡ್ ಎರಡು ವರ್ಷ ಮೂರು ವರ್ಷ ಹಿಂದಲ್ಲ ಈ ರೋಡೆಲ್ಲ ಎಂತ ಹಿಂಗಿಲ್ಲ ಐತಿ ನಡುವತಿ ಮಾತ್ರ.
ಹಿಂಗಿಲ್ಲ ಇದು ಕಾಲೆಲ್ಲ ಕಾಲೆಲ್ಲ ಚುಮ್ಮು ಚುಮ್ಮು ಅಂತಿತ್ತು.
ಈಗ ಈ ರೋಡ್ ಕಾಣಿ ಹೊಸ ಮಾಡಿದ ರೋಡ್ ಖುಷಿ ಆತ್.
ಪರಿಶ್ರಮ
ಹಾ ಇಲ್ಲಿ ಕಾಣೀಗ ಕೆಪ್ಪಿ ಕಾಣಿ ಕಾಯ್ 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 ಕಾಯ್.
ಪರಿಶ್ರಮ ನಾವು ಬರ್ತೀವಿ ಎಲ್ಲ ಮಾಡಿ.
ಪರಿಶ್ರಮ ನಮ್ದೆಲ್ಲ
ಅದೇ ಹೇಳೋದು ಅದೇ ಹೇಳೋದು ಅವರೊಂದು ಅವ್ರಿಗೊಂದು ನಾವು thanks ಹೇಳ್ಕೊಂಡ ನಿಜ ಕಾಮ್ಕಾರ.
ಒಳ್ಳೆ ಮಾಡ್ದಲ್ಲ ದೇವ್ರ.
ಹಾ ಇಲ್ಲಾಂದ್ರೆ ವಾಟ್ಸ್ ಇಡೀ ಇಲ್ಲೇ ಪ್ಯಾಚ್ ಆಲ್ಮೋಸ್ಟ್ ಇಲ್ಲಿಂದ ಅಲ್ಲಿ ಮುಂದೆ ಹಬ್ಬತ್ತಿಗೆ ಅಮ್ಮ ಹಂಗೆ ಕಣ್ಣಾಗೆಲ್ಲ ನೀರು ಹೋಗ್ತಿರೋದಿತ್ತು ಹಂಗಿದಿತ್ತು ಈ ರೋಡ್.
ಈ ರೋಡ ಪ್ಯಾಚ್ ಈಗ ಸಿಕ್ತ್ರು ಕಣೆ, ಎಲ್ಲ ಅಭಿಮಾನಿಗಳೆಲ್ಲ ಸಿಕ್ತ್ರು ಈಗ ಒಂದೊಂದೇ ಸ್ಟಾಪಿಗೆ ಇರ್ತ್ರಿ.
ಇನ್ನೀಗ ಸ ಇನ್ನು ಶುರು ಈಗ ಒಬ್ಬರೇ ರೀಚ್ ಆತ್ರ ಅಷ್ಟೀಗ. ಒಂದು ಅಲ್ಲೆಲ್ಲ ಮನೆ ಕಮ್ದ ಬಸ್ ಸ್ಟ್ಯಾಂಡಾಗೆ ಅಲ್ಲ ಇಲ್ಲೆಲ್ಲ ಇರ್ತೀಗ. ಇಲ್ಲಾರು ಇದ್ರೆ ಇಲ್ಲ ಅಪ್ಪ ಇಲ್ಲಿ ಈಗಂತೂ ಎಂತ ಹೇಳಿ ಹೇಳಿ ಇಲ್ಲಿ ರೋಡ್ ಕಾಣಿ ಒಟ್ಟು ಒಟ್ಟಿ ರೋಡ್ ಇದೆ ಎಡುಗೆ ಅದಿಲ್ಲ. ಈಗ ಒಮ್ಮೆ ಅಲ್ಲಿ ಇನ್ನೊಂದು ಏನು ಗೊತ್ತಿಲ್ಲ ಅಲ್ಲಿಂದ ಎಷ್ಟು ಈಗ ನಾವು ಇನ್ನು ಎರಡು ಕಿಲೋಮೀಟ್ರ್ ಇತ್ತ ಅಂದರೆ ಪೇತ್ರಿ ಇದು ಪೇತ್ರಿ ಬಸ್ ಸ್ಟ್ಯಾಂಡ್ ಅಲ್ಲಿ ಇತ್ತಂಬ್ರಪ್ಪ ಅಲ್ಲಿ ಒಂಚೂರು ನಿಲ್ಲೋದು ಅಂದ್ರೆ ಹದಿನೈದು ಕಿಲೋಮೀಟ್ರ್ ನಡೆದು ಬಂತ. ಮತ್ತೆ ಎಷ್ಟು ಹೇಳಿ ಮತ್ತೆ ಹದಿನ ಹನ್ನೊಂದು ಕಿಲೋಮೀಟ್ರ್ ನಡಿ ಒಂಚೂರು ರೆಸ್ಟ್ ತಗೊಂಡ್ರು. ಇದು ಹೆಂಗೆ ನಡೀತ್ರಿ ಕಣಿ ಇಲ್ಲ ಕಣಿ.
ಓಕೆ,
ಗುರುಗಳೇ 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 ಆಗಳಿಂದ ಯಾಕೆ ಕೆಳ್ಕೊ ಹೋತಿದ್ರೆ ನಮ್ಮ ಒಟ್ಟಿಗೆ ಬಂದ ನಮ್ಮ ಇದೇ ನಾಡ್ಕ ನಾಡ್ಕ
ಯಾರ್ಯಾರಿಗೂ ಗುರು ಅಲ್ಲ, ಯಾರ್ಯಾರಿಗೂ ಗುರು ಅಲ್ಲ. ನಮಗೂ ಗುರು ಅಲ್ಲ. ಏ ನಾಡ್ಕ ನಮ್ಮ ಕಷ್ಟ ನಾಡ್ಕ.
ಡಿಂಗ್ ಟಕ್ ಡಿಂಗ್ ಟಕ್ ಈ ನಮ್ನಿ ಅಲ್ಲಿ ಅಲ್ಲಿ ಗಂಡು ಮಾತ್ರ ನಮ್ಗಿಂತ ಒಂದು ನೂರು ಇನ್ನೂರು ಇನ್ನೂರು ಮೀಟರ್
ಗುರು ಒಬ್ರೇ ಚಂದ್ರಗುರು ಮಾತ್ರ, ಮತ್ ನಾವೆಲ್ಲ ಗುರು ಅಲ್ಲ.
ಗಂಡು ಎಂತ ಮಾರ, ಗಂಡು ಹುಲಿ ಹುಲಿ.
ದೂರದಾಗೆ ಇತ್ತು. ಅಂದ್ರೆ ಆಗಂಡಿ ಹ್ಯಾಂಗೆ ಕರ್ಕೊ ಹೋತಿದ್ರು ಗೊತ್ತಾ? ನಾವು ಮುಂದಿದ್ದೇನೆ ಎಣ್ಸ್ಕೊಂಡು ಕರ್ಕೊ ಹೋತಿದ್ರು. ಆ ಕಿಟ್ಟಣ್ಣಿ ಹಿಂದಕ್ಕುವ ಕಿಟ್ಟಣ್ಣಿ ಹಿಂದಕ್ಕುವ ಅನ್ಕೊಂಡು ನಾವಿಲ್ಲಿ ಹಿಂದೆ ಬಳಿತಿತ್ತು. ನಮ್ ನಮ್ಗೆ ಅಷ್ಟು ಯಾರು ಕೆಂಬರಿದ್ರ.
ನಮ್ಗೆ ಅವ್ರ ಸಿಕ್ಕರೆ ಸಾಕು,
ಇವ್ ಮತ್ತೆ ಕಾಲ್ ಮಾಡಿರ, ಕಾಲ್ ಮಾಡ್ಕೊಂಡು ಆಗಂಡಿ ಮಾತಾಡ್ತ, ಕಿಟ್ಟಣ್ಣ ಎಲ್ಲಿದ್ದೆ ನೀನು? ನಾನು ಇನ್ನು ಹುಡ್ತಾ ಬತ್ತಿದ್ದೆ, ನೀ ಎಲ್ಲೂ ಸಿಕ್ಕುದಿಲ್ಲ ಮರ, ಎಂತ ಬೇ ಬಿಟ್ಟಿಗೆ ಹೋದ ನಾಗೇನು ಬಿಟ್ಟಿಗೆ ಹಬ್ಬದೆ ನಾವೇ ಹಿಂದೆ ಇಲ್ಲಿ ಬಳಿತಿತ್ತು.
ನಮ್ ಬಿಟ್ಟಾಕೆ ಅದೇ ನಮ್ಗೆ ಅವ್ರು ಸಿಕ್ಕರೆ ಸಾಕಾಯ್ತು.
ಹೌದು ಈ ನಮ್ನಿ ನೆಡುದಿಲ್ಲ ಗಂಡ ಯಮ್ಮ.
ನಮ್ಮ ಕಷ್ಟ.
ಕಾತಿ ಹೈಲಾಯ್ತು ನಮ್ದು.
ಹತ್ತು ಹತ್ತು ವರ್ಷದ ಗಂಡ ನಾವು ಇಲ್ಲಿ ಇಪ್ಪತ್ತೈದು ವರ್ಷದ ಮಕ್ಕಳ
ನಾಚಿಕೆ ಆತಿಲ್ಲ ನಮ್ಗೆ, ನಗ ನಾಚಿಕೆ ಆತಿಲ್ಲ.
ಜೀವೆಲ್ಲ ಬಾಧೆ ಆದಂಗಿತ್ತು. ಈ ಕೊಯ್ಯ ಈ ಮೊಬೈಲ್ ಹಿಡ್ಕೊಂಬ ಅದಿಲ್ಲ, ಕೊಯ್ ರಟ್ಟಿಲ್ಲ ನಾವು ಸುರ. ಅಯ್ಯವ್ಯ ನಿಮಗೆ ನಾವು ಸುಳ್ಳು ಹೇಳೋದಂದ್ರಲ್ಲ, ಆ ಗಂಟೆ ಇದ್ರಾಗೆ ಇಲ್ಲಿ ಮುಂದಿತ್ತ. ನಾವು ಇಲ್ಲಿ ಕಾಲ್ ಮಾಡಿದ್ದು ತೋರಿಸ್ತು ಕಣಿ, ಆಗ ಮಾತಾಡೋದು ಕೇಳಿ ಮುದತ್ತಿಗೆ ಕಿಟ್ಟು ಬಾಬಾ ಕಿಟ್ಟು ಬಾಬಾ ಕೋಯ ಕಿಟ್ಟು ಬಾಬಾ ಅಂತ. ಈಗ ನಮ್ದು ಕಿಟ್ಟು ಬಾಬಾ ಕುಂಟಿ ಕುಂಟಿ ನಡೀತಿತ್ತೆ. ಕಿಶನ್ ನಡೀತಾನೆ ಹೇಗೆ ನೋಡೋಣ.
ಹೋಟ್ಲ್ ಓಪನ್ ಕಾಣ ಮಾರ.
ಯಾ ಹೌದಾ? ಹೋಟ್ಲೊಂದು ಓಪನರ್ ಹೊಸ
ಎಂತ ಇಲ್ಕ ಇಲ್ಕ ಮಾತಾಡಿದೆ ತೆಗಿಲ್ಲ. ಕೀರ್ತನ ಕಡ್ದಿ, ಕೀರ್ತನ ಕಡ್ದಿ ಕಿಟ್ಟುಲ್ಲ.
ಹಲೋ.
ಓ, ಎಲ್ಲಿದ್ದೆ ಮಾರ ನೀನು?
ಆಯ್ತು, ನಿಮ್ಗೆ ಫಸ್ಟ್
ಖಾತಾ ಮಾರ ತುಕ್ಕ.
ಹೋತಂಗ್ ಕೋಸೆ ತಂಗ್ರವ ಮತ್ತೆ.
ಆ ಆ ಕೋಸರ್ ರಾಕಾನ್ ರಾಕಾನ್ ಪೂರ್ ಜಲ್ ಮಾರೆ.
ಏ
ಹಾ, ತಂಗರ ಎತ್ತ.
ಬೆಗ್ಗೆ ಮಾರ ತೂ.
ಕಿತ್ಲೆ ಕಿಲೋಮೀಟರ್ ಆತು?
ಹಂಗ.
ಹ್ಮ್ ಎಲ್ಲಿದ ಕಾಣಿ ಒಂದೊಂದು ಯಾರ್ದೇ ಅಣ್ಣ. ಕಾಲು ನೋಯಿತ ಈಗ?
ಬೇಕಾ ಲಡ್ಡು?
ಕಾಲು ನೋವಿಲ್ಲ ಅಂತ ಆಗ ಕಾಲು ನೋಯಿತ್ತು ಅಂತ ಹೇಳ್ತಿದ್ದೆ. ಉದ್ದುದ್ದ ಮನೆ ಕಣಿರ್ ಕಣಿ,
ಹ್ಮ್ ನಾ ಮನೆ
ಏನೋ ಉದ್ದುದ್ದ ಇದು.
ಏ
ನಾನು ಮನೆ ಕಣಿ ನೀ ಕೂಕೊಂಡಿದ್ದೆ.
ಬಾಳೆಹಣ್ಣು ಮೆತ್ತದ ಮಾರ.
ಭಾಳ ನಿಲ್ಲ ಸೊಪ್ಪಿದೆ. ಹ್ಮ್ ಮನೆಗೋ ಮಾರ.
ಬೇಕಾ ತಿನ್ನಿ ಲಡ್ಡು. ಬೇಟಾ ಪ್ಯಾಚ್.
ಝೂಮ್ ಝೂಮ್ ಹಾಕ್ರೆ ತೋರುದಿಲ್ಲ
ಎಮ್ದೇವಿ ಕ್ಯಾರಿಯರ್ ನೋಡಿ ಇಲ್ಲಿ ಮನೆ ಗಂಡಿ.
ಅಣ್ಣ. ಅಣ್ಣ
ಏನು ಕಿಟ್ಟ
ಹೊಡಿತ ಗ್ಯಾರಂಟಿ ಹೊಡಿತ ಕೂಡ ಗಂಡ್ಯಾ ಇಟ್ಟು ಗಂಡ್ಯಾ.
ಹಂಗ ಆತಿಲ್ಲ ಮಾರ.
ಇಡ್ಲಿ ಬಂತ ಇಡ್ಲಿ. ಯಾರಲ್ಲ ಇಡ್ಲಿ ಅಣ್ಣ? ಇಡ್ಲಿ ಇಡ್ಲಿ ಕೊಡಿ ಅಣ್ಣ ಇಡ್ಲಿ. ಪನ್ನೀರ್ ಕುರ್ಮ. ಇಡ್ಲಿ ಇಡ್ಲಿ ಕಣ್ರೆ, ಇಡ್ಲಿ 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 ಇಡ್ಲಿ.
ಹಾ, ಸಾಂಬಾರ್.
पाँच किलोमीटर आर सिखाई
ಹ್ಮ್ ಒಳ್ಳೆ ಆತ ವಿಡಿಯೋ ಕರಿತಾ ಪಟ್ಟ ದಾವ್ ಸ್ಟಡಿ ಸ್ಟಡಿ ಕಂಡ್ರಪ್ಪ ಈಗ.
ಯಾಕೆ ಊರಿ
ಅದೇ
ಸಿಂಗಲ್ ರೋಡ್
ಈಗ ಪಟ ಪಟ ಹತ್ತೆ ಪಟ ಪಟ.
ಇದು
ಚಾಪ್ರಿವನ ಸೊಳ್ಳೆ ಹತ್ತೆ ಮುಂದೆ
ಹ
अच्छा पिंपळ आणि
ಹ
ಹಾ ಎರಡು ಐತೆ ಮುಡ್
ಎರಡು ಕೆ ಹೋಯ್ತಾಯಿ, ಎರಡು ಕೆ ಚಾನ ತಂಗ್ ಸ್ಟಾಪ್ करते
ಹ ಹ ಹ आणि ಮಧ್ಯಾಹ್ನನೇ
आणि मग
ಜವಣ್ಕನ್ನ
ದನ್ ಪರ್ಜ ಒಣ್ಕನ ಸೊಡ್ಚೆ.
सोडते.
ಅದು ಪಾಯಿ ಹಡ್ನ.
किती
ಹಾಂ ಮರ ಎಂತ ಮರ ಇದು, ಇಂಥ ಸ್ಟೀಲ್ ಎಲ್ಲ ಹಿಡ್ಕೊಂಡು ಹ್ಯಾಂಗ ಮತ್ತೀಗ ಇವ್ರು ಎಲ್ಲಿ ನಡೀತ್ರ ಗೊತ್ತಾ, ಎಷ್ಟು ಸ್ಟ್ರಾಂಗ್ ಇದ್ರು ಅಂತ ಇದ್ರ ಗೊತ್ತಾಯ್ತು.
ಗೊತ್ತಾತ
ಸುಬ್ರಹ್ಮಣ್ಯ ಸ್ವಾಮಿಗೆ ಹತ್ರಮ್ರ ಇವ್ರ ಒಂದ್ ಏಡ್ ಮೂರ್ ಮೂರ್ ಜನ ಇತ್ತ.
ಕಿಟ್ಟ ನಿಮ್ಗ
ಮತ್ತ ಮತ್ತೆ ಯಾರಿದ್ರ ಹಾಪ?
ಅಲ್ಲಿದ್ರು ಇಬ್ರು.
ಹೌದಾ, ಮತ್ತಿಬ್ರು ಇದ್ರ? ಮತ್ತಿಬ್ರು ಇದ್ರ. ರನ್ನಿಂಗ್ ರೇಸ್ ಮಾಡಿದ್ರಿ ಆಗಂಡು ಹೊತ್ತೆ ಆಗ ಗಣಿ ಇವ ಹಿಂದೆ ಬಿದ್ದಿಲ್ಲ, ಆಗಂಡು ಓಡತ್ಗ. ಹಾ ನಡೀತ್ ಗಣಿ ಹಂಗ ಪಟ್ಗಲ್ನೇ ರೇ ಬರ್ದ ತೂಸುಕ್ನಾರೆ
ಅಂತ ಹೇಳಿದ್ನ ಮಾರ ಅವರು.
ಮಂಡಿ ಊರಿ ಬಿಟ್ಟೆ ಗಡ. ಮತ್ತ ಅವ ಹೇಳೋದೆ ಅಂತಂದ್ರೆ ಅನ್ಕೊಂಡಿದ್ದೆ, ಧರ್ಮಸ್ಥಳ ಮತ್ತು ದೂರ ಇರ್ಕಿ ಇತ್ತಂಬ್ರ, ದೂರ ಇದು ಮತ್ತು ನಡು ಕೊಳ್ಳ ಹತ್ತಿತ್ತಂತಿದ್ದ. ನಾ ಹೇಳ್ದೆ ಅಣ್ಣ ನಿನ್ನ ಪಾದವನ್ನು ಕೊಡ್ಮಾರೆ ನಮಸ್ತೆ ಮಾಡ್ತೀನಿ. ಅಲ್ಗ ಆ ಸಣ್ಣ ನಡೆದ್ಕೊಂಡು ಸುಮಾರು ಜನ ಹೇಳ್ತಿದ್ರ, ಫುಲ್ ಖುಷಿ ಆಯ್ತು ಅವರಿಗೆಲ್ಲ. ಹತ್ತು ವರ್ಷದ ಗಂಡು ಈ ಥರ ನಡೀತಲ್ಲ ನನ್ಗೆ. ಇಷ್ಟೊತ್ತಿಗೆ ಹೋದ ವರ್ಷ ಎಲ್ಲ ಇಲ್ಲಿ ಇರ್ಕಿತ್ ಮರ. ಅರೇ ಯಾವ ಅಲ್ಗಾಣಿಗ ಈ ಗಂಡು ನಡೀತ್ ಗಂಡ ಇಲ್ಲೆಲ್ಲ ಬಿದ್ದಿರಲ್ಲ ಮಾರ, ಈಗ ಇಲ್ಲೆಲ್ಲ ಹಿಡಿದ್ ಗಂಡ.
ಹೆಣ್ಮಗು ಹೆಣ್ಮಗು
ಅರೆ ಚಾರ್ ಚೌಮ್ಕಾತ್ ಪಳೆ ಕಿಶೆ
ಹೆಣ್ ಹೆಣ್ಮಗು ಹೆಣ್ಮಗು
ಅರೆ ಬಾಯಿಗೆ ಓಡ್ದ ಗಣಿಲ್ಗ ಅವನು ಹಿಡುದಲ್ದಿ ಅವನ್ನ ಅದು ಮತ್ತೆ ಓಡ್ತನಾಗ ಎಂತ ಕೊಡ್ತಿದ್ದೆ ಈ ಬದಿ ಕಣೆ
ಈ ಬದಿ ಇವು ಬಂದ್ರಂದೇಳ ಅವ್ರು ಓಡ್ತಾರೆ,
ರನ್ನಿಂಗ್ ರೇಸ್ ಓಡ್ದಂಗಿತ್ತಿ.
ಇವ್ರು ಬಂದ್ರಂದೇಳ ಅವ್ರು ಓಡೋದು.
ಅವನ್ ಮಾತ್ರ ಹಿಂದ ಆ ಗಂಡಿನ ಹಿಂದಕ್ಕ ಆ ಗಂಡಿಗೆ ಹಿಂದಕ್ಕ ನೀನ್ ಅವನಿಗೆ ಪಾರ್ದಾಡ್ತಿದ್ರಲ್ಲ ಗಡ.
ನಡೋಕಾತಿಲ್ಲ ಇಲ್ಲ ನಡೋಕಾತಿಲ್ಲ ಮಾರ, ಎಲ್ಲ ಓಡ್ತಿದ್ರು ಮಾರ.
ಅದೇ ಹೇಳದ. ಫೈನಲಿ ಡ್ಯಾಮ್ ಬಂದ್ ಕಣಿ. ಆ ಸತಿ ಡ್ಯಾಮ್ ಅಷ್ಟು ನೀರಿಲ್ಲ ಆಯ್ತು, ಈ ಸತಿ ಎಷ್ಟು ಮಳೆ ಬಂತ ನೀರು ಗೊತ್ತ, ಡ್ಯಾಮ್ ಫುಲ್ ಹರಿತಿತ್ತು. ಅದ
ಸಾಧು ಕೋಕಿಲ
ಅದೇ ಕ್ಲಿಯರ್ ಏನು. ಹ್ಮ್ ಫೈನಲಿ ನಾವು ಬಂತ ಹಿರಿಯಡ್ಕ. ಹಾ ಇಲ್ಲ ಅಂತ ಅವ್ರೆಂತ ಮಾಡ್ತಿದ್ರು ಅಂಬ್ರಲ್ಲ
ಮೆಡಿಕಲ್ ಮಾತ್ರ ಸ್ಪ್ರೇ ತಕಂತಿದ್ರು.
ಸ್ಪ್ರೇ ತಕಂಬ. ಫೈನಲಿ ಬಂತ. ಇನ್ನ ಎರಡು ಮೂರು ಗಂಟೆ ಎದ್ದ ವಾಪಸ್. ಈಗ ಒಂದು ಹತ್ತು ಗಂಟೆ ಆಯ್ತು. ಈಗ ಒಂದು ಫುಲ್ ರೆಸ್ಟ್ ತಗೊಂಡು ಆಮೇಲೆ ಕಾಮ ಮತ್ತೆ ಅದನ್ನ ಕಿರಣ ಕಿರಣ ಮತ್ತ ಸಮ ಒಂದಿಷ್ಟು ಮೂರ್ ಮೂರು ಬಾಂಡ ಕುಡಿತೀಗ. ದಿನದ ಅರ್ಧ ದಿನ ಆಯ್ತಾ ಎಲ್ಲ ಅಲ್ಲಲ್ಲೇ ಮನೆಗಳಿರ್ಕಣಿ. ನಮ್ಮ ಕಡೆ ಇರಲ್ಲ ಹತ್ಲ ಹೊರ ಇಲ್ಲ ಒಂದು ಎಕ್ಸಸೈಸ್ ಅಲ್ಲೆಲ್ಲ ಅಲ್ಲ ನಮ್ಮ ಪಂಟ್ರ ಪಂಟ್ರ ಅಲ್ಲಿ ಕಣಿ.
ಎಲ್ಲ ಉದ್ದುದ್ದ ಮನೆ ಕಂಡೇರೆ. ಅಯ್ಯೋ ಒಳ್ಳೆ ಕೊಟ್ಟಿದ್ನಲ್ಲ ಗಡ. ಅರೆ ಮಸ ಮಾಡ್ತಿದ್ದ. ಅರೆ ಕಿತ್ಲೆ ಗಂಟೆ ಇಲ್ಲಿ ಇರುತ್ತೆ ಯೋಗಾಣಿ. ಒಂದು ಬೆಳಗ್ಗೆ ಬೈದೇವ. ಎಷ್ಟು ಗಂಟೆ ಬಂದೆ? ಬೇಕೆ ನಿಮ್ದೆಲ್ಲ ಮಾಡ್ಕಲ್ಲ ವಿಡಿಯೋ ಒಳ್ಳೆ ಮಾಡಿರಿ. ಸ್ವಲ್ಪ ಮೊಬೈಲ್ ಇದು ಮಾಡಿರ. ಆ ವರ್ಷ ಸುಮಾರು ಮೊಬೈಲಿಗೆಲ್ಲ ರಗಳಿ ಆತಿತ್ತು. ಈ ವರ್ಷ ಎಷ್ಟು ಬೇಕಾಗ್ಬೇಕು ಅಲ್ದನ?
ಹೌದು, ಎಷ್ಟು ಎಷ್ಟು ಬೇಕಾದ್ರೆ ಹಾಕೊಳ್ಳಿ.
ಮತ್ತೆ ಇತ್ತೀಗ ಖಾಲಿ. ಇನ್ನು ಸುಮಾರು ಜನ ಬಪ್ಪುಗಿತ್ತ ಅದಕ್ಕೆ ಆಯ್ತಿದ್ರು. ಸುಮಾರು ಜನರಿಗೆಲ್ಲ ಕಾಲಲ್ಲಿ ನೋವಿತ್ತು ಅದಕ್ಕೆ. ಮಾತಾಡ್ತೀನಿ.
ದಿನದಿಂದ ಪಾದಯಾತ್ರೆ ಮೂಲಕ ಹೋಗುತ್ತಿದ್ದಾರೆ.
ಆಣಿ ಎಷ್ಟು ಕಷ್ಟ ಅಂದಿದ್ರೆ ಗೊತ್ತಾತ್ ಗಾಡಿ.
ಇದಕ್ಕೆ ಸಂದಿಲೇನಿದೆ ಕಾಣ್ತಾ ಮೈಯೆಲ್ಲ ಉರಿತಾ.
ಗಾಡಿ ಅಷ್ಟೆಲ್ಲ ಮಸಾಜ್. ನಮ್ಮ ಕೃಷ್ಣ ಅವರು ಒಳ್ಳೆ ಮಸಾಜ್ ಎಲ್ಲ ಮಾಡ್ತಾರೆ ನೋಡಿ. ಇಲ್ಲಿ ನಮ್ಮ ನಿತ್ಯಣ್ಣ
ಇವರು ಭಟ್ಕಳದವರು, ಭಟ್ಕಳದಿಂದ ಬಂದಿದ್ದಾರೆ.
ಭಟ್ಕಳದಿಂದ ಇವರು ಕೃಷ್ಣಣ್ಣ. ಮತ್ತೆ ಯಾರೆಲ್ಲ ಬಂದಿರ?
ಇವರು ನಮ್ಮ ಗುರುವರ್ಯ.
ಏ ಗುರುಗಳ, ಎರಡನೇ ಗುರುಗಳು, ಮೂರನೇ ಗುರುಗಳ ಎಲ್ಲಿದೆ ಸಂದೀಪ್ ಅಣ್ಣ? ಅಣ್ಣ ಮೂರನೇ ಗುರುಗಳೇ, ನೀನೇ ಮೂರನೇ ಗುರುಗಳು. ನಮ್ ಲೀಡರ್ ಲೀಡರ್ ಅಂತೇಳಿ ಅಂಗಿ ಚೇಂಜ್ ಮಾಡಿರಲ್ಲ.
ಲೀಡರೆಲ್ಲ ಮಾರ ಅಲ್ಲಿ ಅದ್ರಾಗಿತ್ತು
ನಿದ್ರಿ ಕಣ್ಣಾಗೆ ಆ ಗ್ರೀನ್ ಕಲರ್ ಅಂಗಿ ಅಲ್ದ ತೆಗ್ದು ಬ್ಯಾಗ್ ಒಳಗೆ ಹಾಕಿ ಗಾಡಿ ಹಾಕಿರ್. ಈ ಅಂಗಿ ಹಾಕಿ ಒಂದ್ ನಡೀತಿದ್ರಿ. ಎಂದಣ್ಣ ನಿದ್ರಿ ಯಾ ನಮ್ನಿ ಅಣ್ಣ.
ಲೀಡರ್ ಲೀಡರ
ಒಂದು ಬದಿ ಬಿಸ್ಲು. ಇಲ್ಲಿಂದ ಎರಡು ಕಡೆಯಿಂದ ಹೋಗಿ ಮತ್ತಲ್ಲಿ ಮಾರಿಗುಡಿ ಹೋಗ್ತಿತ್ತ. ಇಲ್ಲಿಂದ ಹನ್ನೆರಡು ಕಿಲೋಮೀಟರ್ ಇತ್ತ. ಬನ್ನಿ ಹೋಪ ಅಲ್ಲಿ ಅಂತೆಲ್ಲ ಆತ. ಆದ್ರೆ ನಮ್ಮ ಪಂಟ್ರು ಮಾತ್ರ ಒಳ್ಳೆ ನಡೀತಿದ್ದ. ಅಡ್ಡಿಲ್ಲ ಅಮ್ಮಗಿತ್ತಪ್ಪ ಕಾಲು ಅಲ್ಲಣ್ಣ.
ಏನ್ ಹಂಗೆ ಹೇಳದ್ದೆ, ಪಂಟ್ರಲ್ಲಿ ಇತ್ತು.
ನೀನು ನಡ್ತಿಲ್ಲ.
ಪಂಟ್ರು ತೋರ್ಸ್ ಮಾರ್, ಪಂಟ್ರ ಮುಖ ತೋರ್ಸು.
ನಮ್ಮ ಗುರುಗಳಿಪ್ಪುದಂಗೆ ಅಂತಿಲ್ಲ, ಬೆನ್ನೆಲ್ಬು ಗುರುಗಳು.
ಅಲ್ಲ ಅಲ್ಲಿ ನಮ್ದು ಹುಲಿ ಮರಿ
ರಂಜಣ್ಣ ಎಂತ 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 ಹೇಳ್ತಿದ್ದೆ ಪ್ಲ್ಯಾನ್? ಹಾಂ ಇಲ್ಲೇ
ಬೊಂಡ ಕುಡ್ದಪ್ಪ ಅಂತ.
ಬೊಂಡ ಕುಡ್ದೆ ಹಾಕಿಲ್ಲ ಅಂದ್ರೆ ಅಬ್ದಲ್. ಈಗ ಫುಲ್ ಬೊಂಡ ಕುಡ್ದು ಹಾಕುದು. ಆಗ ಮೂರು ಬೊಂಡ ಕುಡ್ದಿದೆ, ಈಗ ಒಂದ್ ಎರಡು ಬೊಂಡ ಕುಡಿತು ಖುಷಿ ಪಡುತ್ತೆ ಅಲ್ನ. ಮಾತಾಡಿ ಅಂತವ್ರು ಬರೀ ನೆಗೆ ಮರೆ. ಈಗ ನಿದ್ರಿ ನಿದ್ರಿ ಮಾಡಿ ಎದ್ದೆ ಈಗ ಒಳ್ಳೆ ಮಾಡಿ ಎಂತ ಮಾತಾಡುದು?
ಎಂತ ಮಾತಾಡ್ಕೆ ಎಂತ?
ಮಕ್ಕಳೆಲ್ಲ ಆಟ ಮಾಡ್ತಿದ್ರು, ಅಲ್ಲಿ ಆಟ ಮಾಡ್ತಿದ್ರು ಮಕ್ಕಳು. ವಿಡಿಯೋ ಮಾಡಿ ಆ ಅಣ್ಣ ಖುಷಿ ಕಣಿ.
ಕಂಡ್ಯಾ happy journey Dharmasthala, happy journey ಅವ್ರು ಹೇಳಿ ಮಾರ. Thanks ಅಂತ ಹೇಳಿ, thanks ಅಂತ ಹೇಳಿ ಅಣ್ಣ, thanks ಅಂತ ಹೇಳಿ.
YouTube YouTube ನೋಡ ನಾಳೆ. YouTube channel YouTube channel YouTube channel YouTube channel.
ನೀ ಹೇಳದಕ್ಕೆ ಅಂತಿಲ್ಲ ಅವನು ಗುಟ್ಟಿ ಅಲ್ಲಿ ಗಾಡಿ ಬತ್ತಿ ಮುಗಿ ಮುದ್ದೆ ಹೊಡ್ದು. Mr.Kharvi ಅಂದಳ ಅಲ್ಲಣ್ಣ ಅಲ್ಲ ಹೇಳಿ ಬಂದ. ಅರೇ ಫ್ಯಾನ್ ಅಣ್ಣ ಕಿಶನ್ ಅಂದ. ಯೂಟ್ಯೂಬಿಗೆ ಬತ್ತಂದಿದೆ ಮಕ್ಕಳ ಕಣ ಖುಷಿ ಕಾಣ. ಯೂಟ್ಯೂಬಿಗೆ ಬತ್ತಂದ ಖುಷಿ ಮಕ್ಕಳಿಗೆ. ಯೂಟ್ಯೂಬಿಗೆ ಬಪ್ಪಕು ಮಕ್ಕಳಿಗೆ ಈ ನಮ್ನಿ ಖುಷಿ ಅಪ್ಪಕು ಎದ್ದೇವ್ರೆ ಖುಷಿ ಕಂಡ್ಯಾ ಈ ನಮ್ನಿ ಖುಷಿ ಅಲ್ಲ ಮಕ್ಕಳಿಗೆ. ಎಲ್ಲ ಈಗ ಅವಲಕ್ಕಿ ಮಾಲ್ಟ್ ಎಲ್ಲ ಕುಡಿತಿದ್ರು. ಅರೇ ಅರೆ ಫ್ಲಾಗ್ ಕಿತ್ತಾಕ್ರಿ ಅಲ್ಲ ಮಾರ. ಮಾತ್ರ ಮಾಲ್ಟ್ ಮಾತ್ರ ಒಳ್ಳೆ ಅಲ್ಟಿಮೇಟ್. ಫ್ಲಾಗ ಫ್ಲಾಗ್ ಹಿಡ್ಕ ಫ್ಲಾಗ್ ಅವನ ಹತ್ರ ಕೊಡುವನ, ಅವನ ಹತ್ರ ಕೊಡುವ ಫ್ಲಾಗ. ಫ್ಲಾಗ್ ಹಂಗೆ ಚೊಂಕಾಯ್. ಈಗ ಒಳ್ಳೆ ನಡೆದು ನಡೆದು ನಮಗೆ ಎಳಕ್ ಎಳ್ಕೋತಿದ್ದೆ ಗಣಿ. ಎಂತ ನಡೀತ ಮಾರ ಭಯಂಕರ ಮಾರ. ಇಷ್ಟು ಚಾಂಕ ಒಳ್ಳೆ ನಡೀತನ. ಈಗ ಎಲ್ಲಿ ಆಯ್ತು ಈಗ ನಮ್ದ ಮಾರಿಗುಡಿ ಬಾಪಕ್ಕೆ ಇನ್ನು ಐದು ಕಿಲೋಮೀಟರ್ ಇತ್ತು. ಐದು ಕಿಲೋಮೀಟರ್ ಅನ್ಕೊಳ್ಳಿ ಮುಖ ಗಣಿ ನೆಗೆ ಇಡ್ತ ಗಣಿ. ಇನ್ನು ಹಬ್ಬದಲ್ಲ. ಮತ್ತೆ ರೋಡ್ ಒಂದು ಒಳ್ಳೆ ಇತ್ತು, ಆಗ ರೋಡ್ ಅಷ್ಟು ಒಳ್ಳೆ ಇಲ್ಲ ಆಯ್ತು. ಅಲ್ಲಿ ಹಿಂದೆ ಮತ್ತೆ ನಡ್ಕೊ ಬರ್ತಿದ್ದೆ ನಾನು. ಮತ್ತೀಗ ಇವ ಎಷ್ಟು ಮುಂದಿತ್ತು ಮಾರ. ಇವನು ಈ ಬದಿ ಹಾಕಿ ಮಾತ್ರ, ಅವನೇ ಆ ಬದಿ ಹಾಕಿದ್ರೆ ನಾವು ಹೆಂಗ್ ಹಿಡ್ಕಣ್ಕ ಹ್ಯಾಂಗ ಹಿಡ್ಕಣಕಿದ್ರೆ ಒಳ್ಳೆ ಕ್ಯಾಚ. ಅಪ್ಪ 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 ನೀ ಕರ್ಕೊಂಡು ಹೊಯ್ಕಲ್ಲ ನಮ್ಮನೆ ಹೇಳ್ಕೋತ ಅಲ್ಲನ. ಕೀರ್ತನ ಈ ಸತಿ ಫೇಮಸ್ ಕೀರ್ತನ್ ಅಲ್ಲನ ಕೀರ್ತನ. ಹೌದಣ್ಣ.
ಕೀರ್ತನ್ ಕೋಣಿಗೆ ಮಾತಿಗೆ ನಾವು ಪಟ್ಟಣ ಗಂಗ ಧರ್ಮಸ್ಥಳ ಕ್ಷೇತ್ರಕ್ಕೆ ಕೀರ್ತನ್ ಪ್ರಥಮ ಬಾರಿಗೆ ಹತ್ತನೇ ವರ್ಷಕ್ಕೆ ಯಾತ್ರೆಯನ್ನು ಮುಗಿಸಿದ ಕೀರ್ತನ್
ಹಾ
ಕೀರ್ತನ ಕೀರ್ತಿ ಸಿಗ್ತದೆ.
ಸಮಣ್ತ.
ಯೋ ನಮ್ಗೆ
ಹಾ ಆ ಎಕ್ಕುದಿ ಕಷ್ಟ ಎತ್ತ ತುಕ ಇಡೀ ವರ್ಷ ಕಷ್ಟ ಎತ್ತ ಇಡೀ ವರ್ಷ ಜನ ಅವರ ಹೋತ ಇಡೀ ವರ್ಷ ಪಾತಲ ಆಯ್ತು ಪಾತಲ ಆತ ಸಮಣ್ತ
ಕಾಣಿ ಮೋಟಿವೇಶನ್ ಮಾಡೋದಂದ್ರೆ ಯಾವ ಥರ ಮೋಟಿವೇಶನ್ ಮಾಡೋದು ಕಾಣಿ. ಪಾಪ ಗಂಡಿ ಚೂರು ಕಾಯಿ ಕೈ ಕಾಲಲ್ಲಿ ನೋವು ಸ್ಟಾರ್ಟ್ ಆಯ್ತಾ ಗಂಡಿ.
ಹೋಯ್ತಾ ಗಂಗಾ ಹಿಂಗೇನ ನಕನೆ ನಕ
ಇನ್ನು ಒಂದು ಕಿಲೋಮೀಟರ್ ಇತ್ತು ಮಾರಿಗುಡಿಗೆ. ಅದಕ್ಕೆ ಗಂಡಿಗೆ ಜಸ್ಟ್ ಕಾ ಒಂಚೂರು ನಡೀತಾರೆ, ಒಂಚೂರು ನೋವು ಅನ್ಸುತ್ತೆ.
ಇದಾಗ ಕಾಯಿನ ನಾ ಇದೇನ ಚೋಡ ಮಕ್ಕ ಕಾಕ ಬಲಾರೋ ಮಗ ಡೈವರ್ಸ್ ನೀ ಬಿನಾ ರಯ್ಯ
ನೋವು ಇದ್ರೆ ಹೇಳುದಿಲ್ಲ ಗಂಡಿ. ಅವನ ಅಣ್ಣ ಅವನ ಅಣ್ಣ ರವಿ ಕಾಣಿ ಹ್ಯಾಂಗ್ ಎಷ್ಟು ಎಷ್ಟು ಮಾತಾಡಿ ಕರ್ಕೊ ಎಂತ ಈ ನಮ್ನಿ ಅಲ್ಲ ಈಗ ಮಾತಾಡುದಿಲ್ಲ.
ಉರಿ ತುಂಬಿಸುದು ಉರಿ ತುಂಬಿಸುದು. ಅದೇ ಹೊಸದ ಯಾಸೆ ಮೇಲೆ ಮಕ್ಕಪರಿ ಪಾಯಿಂಟ್ ಕತ್ತ.
<laughs> ಆ, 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 ಅರೆ ಡ್ಯಾನ್ಸ್ ನಾರೇ ಡ್ಯಾನ್ಸ್ ಕರ್ತು ಎಲ್ಲ ಏಲೇ ಅರೆ ಅಬ್ಬ ಏಲೆ ಡ್ಯಾನ್ಸ್ ಕರ್ ರೇ ये देवा जायना रे. ಆ ಡ್ಯಾನ್ಸ್ ಡ್ಯಾನ್ಸ್ ಡ್ಯಾನ್ಸ್. ಫೈನಲಿ ಎರಡನೇ ದಿನದ್ದೇ ಇವತ್ತಿಲ್ಲ ಕಂಪ್ಲೀಟ್ ಆಯ್ತು. ಅಯ್ಯಪ್ಪ, ಅವರು ಹೇಳೋಷ್ಟು ಅಂತಿಲ್ಲ, ಒಂದು ಸೈಡ್ ಸಾಮಾನು ಹೋಗ್ತಿತ್ತು ಅಷ್ಟೇ. ಅದು ಒಂಥರ ಸಣ್ಣ ಸ್ಟಾರ್ಟ್ ಆಯ್ತು. ಅದಿನ್ನೀಗ ಕಾಣ್ಕ ಇನ್ನು ನಾಳೆ ಮತ್ತೆ ಬೆಳಗ್ಗೆ ಎಲ್ಲ ಎದ್ದು ಹಾಕಿತ್ತ. ಸೊ ಅದು ಮತ್ತೆ ಸುಮ ಅಯ್ಯೋ ನಾಳೆ ಎರಡು ದಿನ ಲಾಂಗ್, ನಾಳೆ ಎರಡು ದಿನವೇ ಕಷ್ಟ ಆ್ಯಕ್ಚುಲಿ. ನಾಳೆ ನಲವತ್ತೊಂದು ನಲವತ್ತೈದು ಕಿಲೋಮೀಟ್ರ್ ಹತ್ರ ಹೋಯ್ಕೆ ಇಲ್ಲಿ ಇಷ್ಟು ನಡೆದ್ರೆ ಮತ್ತೆ ನಲವತ್ತೆಂಟು ಕಿಲೋಮೀಟ್ರ್ ರೋಡೆಲ್ಲ ಪ್ಯಾಚೆ ಈ ನಮ್ನೆ ಕೊಯ್ ಕೊಯ್ ವಾಚಿ ಧರ್ಮಸ್ಥಳಕ್ಕೆ ಹೋತ್ ನಮ್ ಕಾಣೆ ಕರೆಕ್ಟ್ ಮುಖ ಕಣ್ಕಣಿ ಅಥವಾ ಅವನು ಹೊತ್ಕೊಯ್ಕೆ ಅಷ್ಟೇ ಮನೆಂತಿಲ್ಲ. ಕೊಯ್ ಇದೇ ಮಾರಿಗುಡಿ ದೇವಸ್ಥಾನ. ನಾಳೆಗೆ ಒಂದು ಒಳ್ಳೆ ನೆರಳಂಗಿನ ಸಾಧ್ಯ ಇದೆಲ್ಲ ಮುನಿಕಣಿ ಕಣಿ. ಓ ಇವ್ ಅಂತ ಕಡೆ ಇವ ಪೋಸ್ಟ್ ಬಂದು ಕೂತ್ಕೊಂಡಿರ್ತ ಕಡೆ. ಹೌದಾ? ನೀ ಎಷ್ಟು ಕಿಲೋಮೀಟರ್ ನಡ್ಕೊಂಡ್ ಬಂದೆ ಪಟ್ಟ? ಅಣ್ಣ ಅವ ಯಾರು? ಅವ ಅಣ್ಣ, ಅವ ಫೇಮಸ್ ಅಣ್ಣ. ಅವ ಮೊದ್ಲಿಂದ ನಮ್ಮನ್ನೆಲ್ಲ ಎಳ್ಕೊ ಬಂದ ಅವನೇ. ಇದೊಂದಿಲ್ಲ ಬಿಚ್ಚಿರ ಚಾರ್ಜ್ ಒಂದಿಲ್ಲ ಪಟ್ಟ ಚಾರ್ಜ್ ಈಗ. ಕಿರು ಕಿರು ಚಾಮ್ಕಾಲ ಉಣಾರ ಕಿಶಿ ಎದ್ಯಾವ. ಎರಡನೇ ದಿನದ ಎಂಡಿಂಗೋಸ್ಕರ ಈಗ ನಮ್ಮ ಭರತ್ ಅವರು ಮೆಹಂದಿ ಹಚ್ಕೊಂತಿದ್ರು ಕಣಿ. ಕಾಲೆಲ್ಲ ತೆಳು ಆಯ್ತಮ್ಮ. ನಾಳೆಗೆ ಮದಿ ಹತ್ತೇನು ಈಗ ಫುಲ್ ಕಾಲೆಲ್ಲ ಫುಲ್ ಕೆಂಪು ಕೆಂಪು ರಾಣು ಆತೀಗ ಲಾಗ್ ಆತಿತ್ತು ಕೆಂಪು ಕೆಂಪು ಆತ್. ಆ ಕಬ್ಬಣ ಕಾಲ್ನಾರೆಲ್ಲ ಇಲ್ಲಿದ್ರು ಕಣಿ.
ನಮ್ದು ಕಬ್ಬಣ ಕಾಲಲ್ಲ.
ಅದೊಂದು ಕಬ್ಬಣ ಕಾಲು, ಎರಡನೇ ಕಬ್ಬಣ ಕಾಲು ಕಣಿ ಉದ್ದ ನೀಡ್ಸ್ಕೆ ಬೆಚ್ಕೊಂಡಿದ. ಅರೆ ಗಿಣ್ಣ, ಮೂರನೇ ಕಬ್ಬಣ ಕಾಲು ಓಲಿತ್ ಕಣಿ, ನಾಲ್ಕೈದನೇ ಕಬ್ಬಣ ಕಾಲು. ಕಬ್ಬಣ ಕಾಲು ಓಡ್ತಾ ಗುಡು ಗುಡು ಈ ನಮ್ನೆ ಎಲ್ಲ ಓಡದಿತ್ತು ನಿಂದು ವಿಡಿಯೋ. ಗುಡು ಗುಡು ಓಡ್ಕೊ ಬಂದ. ಹಾ ಈಗ ಹೇಳ ಎಂತ ಹಾಕೋಕ್ ಹೋಗ್ಬೇಡ, ಕೊಂಡು ಬೀಳುತ್ತೆ ಕೊಂಡು ಬೀಳುತ್ತವ್ರು ಇಲ್ಗಣಿ, ಕೊಂಡು ಬೀಳುತ್ತವ್ರು ಕಣ್ರಿ. ಆಮೇಲೆ ನಿಮಗೆ ಎಲ್ಲಾರು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಮೂರನೇ ದಿನದ ಮತ್ತೆಂತಲ್ಲ ಅಂತ ಕಾಮ.